ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ Harithasa Guruji ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ ಈ ಆಗಸ್ಟ್ ತಿಂಗಳ ಕೊನೆಯ ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿಯಾಗಿರ್ತಕ್ಕಂತಹ ಮೀನರಾಶಿಯವರ ಒಂದು ಭವಿಷ್ಯ, ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲಿ ದಯವಿಟ್ಟು ಮೀನರಾಶಿಯವರು ಕ್ಷಮೆ ಇರಲಿ, ಏಕೆಂದರೆ ಕೆಲಸದ ಒತ್ತಡದಿಂದ ನಿಮಗೆ 2 ದಿನ ನಂತರ ತಿಳಿಸ್ತಾ ಇದ್ದೀನಿ. ಮುಂದೆ ಹೇಗೆ ಆಗದೇ ಇರೋಂಗೆ ನೋಡ್ಕೊಳ್ತೀನಿ ಖಂಡಿತವಾಗಿಯೂ. ಸೊ ನಿಮ್ಮ ಒಂದು ಭವಿಷ್ಯದ ಪ್ರಕಾರ ಅಂದರೆ ಈ ಒಂದು ವಾರ, ನಾಳೆ ಬರ್ತಕ್ಕಂತಹ ಬುಧವಾರ ಗಣೇಶನ ಚತುರ್ಥಿ ದಿನದಿಂದ ಅಂತಲೇ ತಿಳ್ಕೊಳ್ಳಿ. ಆಲ್ರೆಡಿ 2 ದಿನ ಕಳೆದಾಗಿದೆ, ಸೋಮವಾರ ಮಂಗಳವಾರ. ಸೊ ಬನ್ನಿ, ಮೀನರಾಶಿಯವರಿಗೆ ಉಳಿದ ದಿನಗಳು ಹೇಗಿರುತ್ತೆ ಎಂಬುದನ್ನು ತಿಳ್ಕೊಳ್ಳೋಣ. ಇಲ್ಲಿ ಒಂದು ಮೀನರಾಶಿಯವರಿಗೆ ಈ ವಾರ ಆರ್ಥಿಕವಾಗಿ ನೀವು ತುಂಬ ಬಲಿಷ್ಠರಾಗ್ತೀರಾ. ನಾನಾ ಮೂಲಗಳಿಂದ ಹಣದ ಒಂದು ಪ್ರವಾಹ ನಿಮ್ಮ ಮೇಲೆ ಬರುವಂಥದ್ದಾಗತ್ತೆ. ಗಣೇಶನ ಒಂದು ಪ್ರತಿಷ್ಠಾಪನೆ ಅಥವಾ ಗಣೇಶನ ಆಶೀರ್ವಾದ ಹಾಗೂ ಗಣೇಶನ ಒಂದು ಹಬ್ಬದ ವಾತಾವರಣ ನಿಮಗೆ ನಗುವು ನಲಿವು ಎಲ್ಲವನ್ನ ಕೊಡುವಂಥದ್ದಾಗತ್ತೆ. ಸಾಡೆ ಸಾತ್ ಶನಿ ಎರಡನೇ ಹಂತದಲ್ಲಿದ್ದರೂ ನಿಮಗೆ ಒಂದಿಷ್ಟು ಅನುಕೂಲತೆಗಳು ಈ ವಾರ ಕಂಡುಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ವೈಯಕ್ತಿಕವಾಗಿ ಆರೋಗ್ಯದ ಸಮಸ್ಯೆ ಸ್ವಲ್ಪ ನಿಮಗೆ ಶುಕ್ರವಾರ ಶನಿವಾರ ಕಾಡುವಂಥದ್ದಾಗತ್ತೆ. ಸೊ ಸ್ವಲ್ಪ ನಿಮ್ಮ ದೀರ್ಘಕಾಲದ ರೋಗಗಳು ಆ ದಿನದಲ್ಲಿ ಸ್ವಲ್ಪ ಹೆಚ್ಚಾಗಿ ಕಾಡುವಂಥದ್ದಾಗತ್ತೆ. ಅದು BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಕಾಲು ನೋವು, ಸೊಂಟ ನೋವು, ಕಣ್ಣಿನ ನೋವು ಹಾಗೂ ಇನ್ನಿತರ ಒಂದಿಷ್ಟು ನೋವುಗಳು ನಿಮ್ಮ ವೈಯಕ್ತಿಕ ದೀರ್ಘಕಾಲದ ರೋಗಗಳು. ಸಾಮಾನ್ಯವಾಗಿ ಕೆಮ್ಮು ನೆಗಡಿ ಎಲ್ಲ ದೀರ್ಘಕಾಲದ ರೋಗಗಳು, ಪರ್ಮನೆಂಟಾಗಿ ನೀವು ಒಂದಿಷ್ಟು ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇರ್ತೀರಲ್ಲ, ಆ ಒಂದು ರೋಗಗಳು ಶುಕ್ರವಾರ ಶನಿವಾರ ತುಂಬ ಕಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಕೆಲವೊಮ್ಮೆ ಏನಾಗುತ್ತೆ, ಏರುಪೇರು ಉಂಟಾಗುತ್ತೆ ಆರೋಗ್ಯದಲ್ಲಿ. ಸೊ ಆ ಒಂದು ಟೈಮಲ್ಲಿ ನಿಮಗೆ ಏನು ಮಾಡಬೇಕು ಅಂತ ತೋಚೋದಿಲ್ಲ. ಸೊ ಹಾಗಾಗಿ ನಾವು ನಿಮಗೆ ಸಜೆಷನ್ ಕೊಡೋದಂಥದ್ದಾದರೆ ದೂರದ ಪ್ರಯಾಣ ಮಾಡಲಿಕ್ಕೆ ಹೋಗಬೇಡಿ. ಈ ವಾರ ಶುಕ್ರವಾರ ಶನಿವಾರ ವೀಕೆಂಡ್ ಇದೆ, ಏನಾದರೂ ಮೋಜು ಮಸ್ತಿ ಅಂತ ಹೋದದ್ದೇ ಆದಲ್ಲಿ ತೊಂದರೆಗೆ ಸಿಕ್ಕಾಕೊಳ್ತೀರ. ಹಾಗಾಗಿ ದೀರ್ಘಕಾಲದ ಪ್ರಯಾಣ ಒಂದು ಸ್ವಲ್ಪ ಕಷ್ಟ.
ಆದಷ್ಟು ನೀವು ಅದನ್ನು ಅವಾಯ್ಡ್ ಮಾಡೋದು ತುಂಬ ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಹೋಗಲೇಬೇಕು, ಅನಿವಾರ್ಯತೆ ಇದೆ ಅಂತ ಹೇಳಿದರೆ ಯಾರಾದರೂ ಜೊತೆಗೆ ಕರೆದುಕೊಂಡು ಹೋಗೋದು ಇನ್ನೂ ಉತ್ತಮ ಅಂತಲೇ ಹೇಳ್ಬೋದು. ಆದರೆ ಅನಿವಾರ್ಯತೆ, ಕೆಲವೊಂದು ಕೆಲಸ ಇರುತ್ತೆ, ಏನು ಮಾಡಲಿಕ್ಕಾಗಲ್ಲ, ಹೋಗಲೇಬೇಕಾಗತ್ತೆ ಅಂಥ ಸಮಯದಲ್ಲಿ ಹೋಗಿ, ಆದರೆ ಯಾರನ್ನಾದರೂ ಕರ್ಕೊಂಡು ಹೋಗಿ ತುಂಬ ಒಳ್ಳೆಯದಾಗತ್ತೆ. ಅಥವಾ ನಿಮಗೆ ಅನುಕೂಲ, ಒಬ್ಬರೇ ಹೋದರೆ ಪೇಚಿಗೆ ಸಿಕ್ಕಾಕ್ಕೊಳ್ಬೋದು ಅಥವಾ ತೊಂದರೆಗೆ ಸಿಕ್ಕಾಕ್ಕೊಳ್ಬೋದು ಅಥವಾ ಏನಾದರೂ ರೂಪ ಹೇಳಲಿಕ್ಕಾಗಲ್ಲ. ಹಾಗಾಗಿ ಯಾರಾದರೂ ಸಹಾಯಕ್ಕೆ ಒಬ್ಬರನ್ನ ಕರೆದುಕೊಂಡು ಹೋಗಿ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸಣ್ಣ ಪುಟ್ಟ ಅಪಘಾತಗಳು ಈ ವಾರ ಆಗ್ತಾ ಇರುತ್ತೆ. ಗಾಡಿ ಯಾರು ಓಡಿಸ್ತಿರೋ, ಟೂ ವೀಲರ್, ಕಾರು ಯಾವುದೇ ಆಗಿರಲಿ, ಸಣ್ಣ ಪುಟ್ಟ ಅಪಘಾತಗಳು ಆಗುತ್ತೆ. ನಾವು ಹೇಳೋದಿಷ್ಟೇ, ಸ್ವಲ್ಪ ನಿಧಾನವಾಗಿ ಹೋಗಿ, ಆದಷ್ಟು ಸ್ಪೀಡನ್ನ ಕಂಟ್ರೋಲ್ ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಒಂದು ಸಣ್ಣ ಪುಟ್ಟ ಅಪಘಾತಗಳು ಸಣ್ಣ ಪ್ರಮಾಣದಲ್ಲಿ ಮುಗಿಸುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಮನೆಯಲ್ಲಿ ನಿಮ್ಮ ಒಂದು ವಿಷಯಕ್ಕನುಗುಣವಾಗಿ ಚರ್ಚೆಗಳು ಪ್ರಾರಂಭವಾಗುತ್ತೆ. ಸೊ ಹೆಣ್ಣಾಗಿರಲಿ ಗಂಡಾಗಿರಲಿ, ಇತ್ತೀಚೆಗೆ ನಮ್ಮ ಮಾತು ಕೇಳ್ತಾ ಇಲ್ಲ, ಅಥವಾ ಇತ್ತೀಚೆಗೆ ಇವರ ಒಂದು ತಪ್ಪುಗಳು ಜಾಸ್ತಿ ಆಗ್ತಾ ಇದೆ, ಇವರಿಗೆ ಇವರದೇ ಆದಂತಹ ಸಿದ್ಧಾಂತ, ಇವರು ಯಾರ ಮಾತು ಕೇಳೋದಿಲ್ಲ, ತಪ್ಪುಗಳು ಪದೇ ಪದೇ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತ ಮನೆಯಲ್ಲಿ ಒಂದು ರೀತಿ ಚರ್ಚೆ ನಿಮ್ಮ ಪರವಾಗಿ ಅನ್ನೋದಕ್ಕಿಂತ ನಿಮ್ಮ ವಿರೋಧವಾಗಿ ಜಾಸ್ತಿ ನಡೀತಾ ಇರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಕೆಲವೊಮ್ಮೆ ಬೇಜಾರು ಅನಿಸುತ್ತೆ, ಕೆಲವೊಮ್ಮೆ ಏನು ಮಾಡಬೇಕು ಎಂಬುದು ತೋಚೋದಿಲ್ಲ. ಹೀಗಾಗಿ ಮನೆಯ ಸದಸ್ಯರೊಡನೆ ಸ್ವಲ್ಪ ಸಣ್ಣ ಪುಟ್ಟ ಮಾತುಗಳ ಏನಂತೀರ ಜಗಳಾಟಗಳು ನಡೆಯುವಂಥದ್ದಾಗತ್ತೆ. ಅಥವಾ ನೀವು ಅವರನ್ನು ವಿರೋಧಿಸ್ತೀರ ಅಥವಾ ಅವರು ನಿಮ್ಮನ್ನು ವಿರೋಧಿಸ್ತಾರೆ. ಸ್ವಲ್ಪ ಸಂಬಂಧಗಳು ದೂರ ದೂರ ದೂರ. ಅಂದರೆ ಈ ವಾರ ಒಂದು ಸ್ವಲ್ಪ ನಿಮ್ಮ ಒಂದು ಚರ್ಚಾಕೂಟದಲ್ಲಿ ಬರ್ತಾ ಇರೋದ್ರಿಂದ ನಿಮ್ಮನ್ನು ಕಂಡ್ರೆ ಸ್ವಲ್ಪ ದೂರ ಇರುವಂಥದ್ದಾಗತ್ತೆ, ಅಥವಾ ನೀವು ಅವರನ್ನು ಕಂಡ್ರೆ ದೂರ ಇರುವಂಥದ್ದಾಗತ್ತೆ. ಒಟ್ಟಿನಲ್ಲಿ ಸಂಬಂಧಗಳು ಸ್ವಲ್ಪ ದೂರ ದೂರ, ಅಂತರ ಅಂತೀವಲ್ಲ, ಆ ಅಂತರತೆಯನ್ನು ಮುಂದುವರೆದು ಹೋಗುವಂಥದ್ದಾಗತ್ತೆ ಅಂತ ನೋಡಿದೆ. ಯಾಕಂದರೆ ಈ ಸಾಡೆ ಸಾತ್ ಶನಿ ಒಂದು ಆರ್ಥಿಕ, ಎರಡು ಸಂಬಂಧ, ಮೂರು ಅವಮಾನ, ಇದು ಅಂತೂ ಗ್ಯಾರಂಟಿ, ಇದು ಯಾವಾಗಲೂ ಕೊಡ್ತಾನೆ ಇರ್ತಾನೆ. ಆದರೆ ಈ ವಾರದಲ್ಲಿ ನಿಮಗೆ ಆರೋಗ್ಯ ಮತ್ತು ಈ ಸಂಬಂಧಗಳು ದೂರ ದೂರ ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದು ಸ್ವಲ್ಪ ನಿಮಗೆ ಈ ಒಂದು ವಾರದಲ್ಲಿ ಒಂದು ಸ್ವಲ್ಪ ಕಹಿ ಘಟನೆಗಳು ನಿಮ್ಮ ಎದುರಿಗೆ ಕಾಣುವಂಥದ್ದಾಗುತ್ತೆ. ಅದು ಒಂದಿಷ್ಟು ಬೇಜಾರು, ಮಕ್ಕಳದಾಗಿರ್ಬೋದು, ಸಂಬಂಧಿಕರದಾಗಿರ್ಬೋದು, ಅಥವಾ ಇನ್ನಿತರ ವೈಯಕ್ತಿಕ ನಿಮ್ಮ ಒಂದು ವಿಷಯಗಳಿಗೆ ಆಗಿರ್ಬೋದು. ಕೆಲವೊಂದಿಷ್ಟು ಅಹಿತಕರ ಘಟನೆಗಳು ಮೆಲುಕು ಹಾಕುವ ರೀತಿಯಲ್ಲಿ ಆಗ್ಬೋದು, ಅಥವಾ ನಮ್ಮ ತಪ್ಪುಗಳು ನಮಗೆ ಕಣ್ಣೆದುರಿಗೆ ಘಂಟಾಘೋಷವಾಗಿ ನೋಡುವಂಥದ್ದು ಆಗ್ಬೋದು. ಸೊ ಈ ರೀತಿ ಎಲ್ಲ ಕೆಲವೊಂದಿಷ್ಟು ವಿಷಯಗಳು ನಿಮಗೆ ಈ ವಾರ ಕಾಡುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ನಾವು ಮೀನರಾಶಿಯವರಿಗೆ ಹೇಳೋದಿಷ್ಟೇ, ಸ್ವಲ್ಪ ಆದಷ್ಟು ಮೌನವಾಗಿರಿ, ತರ್ಕಬದ್ಧವಾಗಿ ವಾದ ಮಾಡೋದು ನಿಲ್ಲಿಸಿ, ಸಮರ್ಥನೆಗೆ ಹೋಗೋದನ್ನು ನಿಲ್ಲಿಸಿ, ಯಾವುದಕ್ಕೂ ತುಂಬ ಅತಿರೇಕದ ಮಾತುಗಳನ್ನು ಆಡಲು ಹೋಗಬೇಡಿ, ಯಾವುದಕ್ಕೂ ಯಾರನ್ನು ಅತಿಯಾಗಿ ನಂಬಲು ಹೋಗಬೇಡಿ. ನಿಮ್ಮ ಕೆಲಸ, ನಿಮ್ಮ ಒಂದು ವೃತ್ತಿ ಬದುಕಿಗೆ ಏನಿದೆ ಅದನ್ನು ಮಾಡಿಕೊಂಡೋಗಿ. ಸಂಬಂಧವಿಲ್ಲದ ವಿಷಯಗಳಿಗೆ ಮೂಗು ತೂರಿಸಲು ಹೋಗಬೇಡಿ, ಎಲ್ಲದ ಒಂದು ವಿಷಯದಲ್ಲಿ ಕಡ್ಡಿ ಅಳ್ಳಾಡಿಸಲು ಹೋಗಬೇಡಿ. ನಿಮ್ಮ ಕೆಲಸ ಎಷ್ಟು ಅಷ್ಟನ್ನು ನೋಡ್ಕೊಂಡು ಹೋಗೋದರಿಂದ ಒಂದಿಷ್ಟು ತೊಂದರೆಗಳಿಂದ ತಪ್ಪಿಸ್ಕೊಳ್ತೀರಾ. ಇಲ್ಲದೇ ಇದ್ದರೆ ಇನ್ನಿಷ್ಟು ಅವಮಾನಗಳು, ಇನ್ನಿಷ್ಟು ಅಹಿತಕರ ಘಟನೆಗಳು ನೀವಾಗೆ welcome ಮಾಡಿದ ರೀತಿಯಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮೀನರಾಶಿಯವರ. ತುಂಬ ಬೇಡ, ಯಾಕೆಂದರೆ ಮನಸ್ಸಿಗೆ ಬೇಜಾರಾಗುತ್ತೆ. ಕೆಲವೊಂದಿಷ್ಟು ಇವೆ. ಆಲ್ರೆಡಿ ನನ್ನ ಬಗ್ಗೆ ನೀವು ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ, ಡಿಲೇ ಆಗಿ ಹೇಳ್ತಾ ಇರೋದು ಒಂದಾಗಿರ್ಬೋದು, ಅಥವಾ ಕೆಲವೊಂದಿಷ್ಟು ನೇರ ನೇರ ಹೇಳಿರೋದ್ರಿಂದ ನಮ್ಮ ಒಂದು ಪರವಾಗಿ ನೀವು ಇಲ್ಲ. ಹಾಗಂತ ನಾವು ಹೇಳೋದು ಅಂತೂ ಬಿಡೋದಿಲ್ಲ, ಹೇಳ್ತಾ ಇರ್ತೀವಿ. ಬಟ್ ಸ್ವಲ್ಪ ಗಮನ ಕೊಟ್ಟು ಏನಂತೀರ, ಅಲರ್ಟ್ ಆಗಿರಿ ಅಂತಲೇ ನಮ್ಮ ಒಂದು ಭಾವನೆ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರೋದಾದರೆ ಶನಿ ಮಹಾತ್ಮೆ ಆಗಿರ್ಬೋದು, ಶನಿಗೆ ಸಂಬಂಧಪಟ್ಟಂತಹ ತೈಲ ಅದನ್ನು ದಾನ ಮಾಡಿ, ಆ ಎಳ್ಳು ಕರಿ ಎಳ್ಳನ್ನು ನೀವು ದೇವಸ್ಥಾನಕ್ಕೆ ನೀಡಿ, ಹಾಗೂ ನಿಮಗೆ ಏನು ಸೇವೆ ಮಾಡಬೇಕನ್ಸುತ್ತೆ ಶನಿ ದೇವಸ್ಥಾನದಲ್ಲಿ ಸೇವೆ ಮಾಡಿಸಿ, ಹಾಗೂ ಬಡವರಿಗೆ ವಸ್ತ್ರದಾನ, ಅನ್ನದಾನ, ದವಸ ಧಾನ್ಯಗಳ ದಾನ, ಅಥವಾ ಅವ್ರಿಗೆ ಏನು ಬೇಕಾಗಿದೆ ಅದನ್ನು ಅವಶ್ಯಕತೆಗೆ ಅನುಗುಣವಾಗಿ ನೀವು ತಲುಪಿಸಿದ್ದೇ ಆದಲ್ಲಿ ನಿಮಗೆ ಒಂದಿಷ್ಟು ಕೆಲವು ಸಮಸ್ಯೆಗಳು ದೂರವಾಗುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ನಾಳೆ ಬರ್ತಕ್ಕಂತಹ ಗಣೇಶ ಚತುರ್ಥಿಯ ಸಮಯದಲ್ಲಿ ನೀವು ಆದಷ್ಟು ಗಣೇಶನಿಗೆ ನಿಮ್ಮ ಕಡೆಯಿಂದ ಯಾವುದಾದ್ರೂ ದೇವಸ್ಥಾನದಲ್ಲಿ ಗರಿಕೆ ಆಗಿರ್ಬೋದು, ಅಥವಾ ಹೂವು ಆಗಿರ್ಬೋದು, ಅಥವಾ ಗಣೇಶನಿಗೆ ಸಂಬಂಧಪಟ್ಟಂಥ ಲಾಡು ಅದಾದರೂ ಆಗಿರ್ಬೋದು ಸಮರ್ಪಿಸಿ. ಇದರಿಂದ ಗಣೇಶನ ಒಂದು ಕೃಪಕಟಾಕ್ಷ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳೋದು. ಇದಾಗಿತ್ತು ಈ ವಾರದ ಮೀನರಾಶಿಯವರ ಭವಿಷ್ಯ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಹಾಗೂ ನಮ್ಮ SSV YouTube ಚಾನಲ್ನನ್ನು ಬೆಂಬಲಿಸಿ ಅಂತ ಹೇಳ್ತಾ ಇದ್ದೀವಿ. ನಿಮಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಆ ಗಣೇಶ ನಿಮ್ಮ ಎಲ್ಲ ಸಂಕಟಗಳನ್ನು ನಿವಾರಿಸಿ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಶುಭವಾಗಲಿ, ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.